ನಮ್ಮ ರಾಷ್ಟ್ರ ಅಭಿವೃದ್ಧಿ ಹೊಂದ್ತಾ ಉಂಟು, ಹೊಂದ್ತಾ ಉಂಟು ಅಂತ ನಾವು ಕಳೆದ ಸುಮಾರು ವರ್ಷಗಳಿಂದ ಕೇಳ್ತಾ ಇದ್ದೀವಿ. ನನ್ನ ಪ್ರಕಾರ ಆ ದೇಶ ಅಭಿವೃದ್ಧಿ ಹೊಂದೋದಲ್ಲ, ನಾವು ಅಭಿವೃದ್ಧಿ ಹೊಂದಬೇಕು. Each and every person. ಈಗ ನಾನು ನನ್ನ ವ್ಯಾಲ್ಯೂ ಏನು, ನಾನು ಏನು ಮಾಡಬೇಕು, ನಂದು ಏನು ಕರ್ತವ್ಯ ದೇಶಕ್ಕಾಗಿ ಆಗಲಿ, ನನಗೆ ನನ್ನ ಸ್ವಂತಕ್ಕಾಗಲಿ ಆಗಲಿ ಏನು ಅಂತ. ಫಾರ್ ಎಕ್ಸಾಂಪಲ್, ಈಗ ಒಂದು ಆಫೀಸ್ಗೆ ಹೋಗೋದಾದರೆ ಅಲ್ಲಿ ಹೋಗಿ ನಾವು ಒಳಗೆ ಸೀದಾ ಹೋಗ್ಬೋದು, ಇಲ್ಲ ಒಳಗೆ ಆಫೀಸರ್ ಇರ್ತಾರೆ, ನಮಗೆ ಹೋಗ್ಬೋದು. ಬಟ್ ನಾವು ಯಾರನ್ನ ಪರಿಚಯದನ್ನು ಕರ್ಕೊಂಡು ಹೋಗೋದು, ನಮ್ಮದು ಒಂದು ವ್ಯಾಲ್ಯೂ ಉಂಟು. ಈಗ DC ಹತ್ರ ಹೋಗೋದು, ಅವರು ನಮ್ಮ ಪಬ್ಲಿಕ್ ಸರ್ವಿಸ್ಗೆ ಇರೋದು. ಪೊಲೀಸ್ ಸ್ಟೇಷನ್ಗೆ SI ಹೋದರೆ ನಮ್ಮ ಪಬ್ಲಿಕ್ ಸರ್ವಿಸ್ಗೆ ಇರೋದು. ನಾವು ಅವ್ರಿಗೆ ಹೆದರುಕೊಂಡು ಹೋಗೋದು. ಈಗ ಒಂದು MLA ಆಗ್ತಾರೆ, ಒಂದು MLA, ನಾವು ಓಟ್ ಹಾಕಿ ಅವ್ರ MLA, ಅವ್ರ ಹತ್ರ ನಮ್ಮ ಕಷ್ಟ ದುಃಖ ಸುಖ ಏನುಂಟು, ನಮ್ಮ ಏರಿಯಾದಿರ್ಬೋದು, ನಮ್ಮ ಹಳ್ಳಿದಿರ್ಬೋದು, ನಮ್ಮ ಟೌನ್ದಿರ್ಬೋದು, ಏನು ಸಮಸ್ಯೆ ಅವ್ರಿಗೆ ಹೇಳಿ, ಅವರು ನಮ್ಮ ಜನಪ್ರತಿನಿಧಿ ಅಂಥವ್ರಿಗೆ ನಾವು ಹೇಳ್ಕೊಡಿದ್ರೆ ಅದು ನಮ್ಮ ಸ್ವಂತ ನಾವು ಏನು ಅಂತೇಳಿ ನಮ್ಮ ವ್ಯಾಲ್ಯೂನ ನಾವು ಅಭಿವೃದ್ಧಿ ಮಾಡಿಕೊಂಡು ನಮ್ಮ ವ್ಯಾಲ್ಯೂ ನಾವು ತಿಳ್ಕೊಂಡ್ರೆ ಖಂಡಿತವಾಗಿ ಈ ದೇಶ ಉದ್ಧಾರ ಆಗೋದ್ರಲ್ಲಿ ಇದೇ ಇಲ್ಲ, ಅಭಿವೃದ್ಧಿ ಹೊಂದೋದ್ರಲ್ಲಿ ಆದಷ್ಟು ಬೇಗ ಅಭಿವೃದ್ಧಿ ಹೊಂದುವಂತ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನಾನು ಹೋಗ್ತಾ ಇರ್ತೀನಿ, ಒಂದು ನಂಗೆ ನೀರು ಕುಡಿಯೋಕ್ಕಾಗ್ತದೆ. ಈಗೆಲ್ಲ ಬಾಟಲ್ ಕಲ್ಚರ್, ಪ್ಲಾಸ್ಟಿಕ್ ಬಾಟ್ಲ್ ತಗೊಳ್ತೀನಿ, ಕುಡಿತೀನಿ, ಅಲ್ಲಿ ಇಲ್ಲಿ ಬಿಸಾಕ್ತೀನಿ, ಚಾಕ್ಲೇಟ್ ತಿಂತೀನಿ, ರ್ಯಾಪರಲ್ಲಿ ಬಿಸಾಕ್ತೀನಿ. ಮತ್ತೆ ಹೋಗ್ಬಿಟ್ಟು ಹೇಳ್ತೀವಿ ಇದು ಗಲೀಜಿದೆ, ಮುನ್ಸಿಪಾಲ್ಟಿಯವ್ರು ಕ್ಲೀನ್ ಮಾಡ್ತಿಲ್ಲ ಅಂತ. ಮುನ್ಸಿಪಾಲ್ಟಿಯವರು ನಮ್ಮದು ಬಿಸಾಕಿದ್ನ ಕ್ಲೀನ್ ಮಾಡೋಕ್ಕಿರೋದಲ್ಲ. ನಾವು ಫಸ್ಟ್ ತಿಳ್ಕೊಬೇಕು, ಏನು ನಾವೇನು ತಿಂದ್ವಿ, ನಮ್ಮ ವೇಸ್ಟ್ನ ನಾವು ಕ್ಲಿಯರ್ ಮಾಡ್ಕೋಬೇಕು. ಅಲ್ಲಿ ಇಲ್ಲಿ ಕಂಡಲ್ಲಿ ಬಿಸಾಕೋದು, ಅದು ಇವತ್ತು ಒಂದು ಬಾಟ್ಲಿ ಬಿಸಾಕಿ 10 ಜನ ಬಿಸಾಕಿದ್ರೆ ಅದು ದೊಡ್ಡ ಕಚಡ. ಈಗ ಮಡಿಕೇರಿ ನಮ್ಮ ಟೌನ್ ತಗೊಂಡ್ರೆ ಅಲ್ಲಿ ಒಂದು ಸುದರ್ಶನ್ ಸರ್ಕಲ್ ಎಂಟರ್ ಆಗೋತ್ತಿಗೆ ಒಂದು ವ್ಯೂ ಪಾಯಿಂಟ್ ಇದೆ. ಅಲ್ಲಿ ನಿಂತು ನೋಡಿದ್ರೆ ಗ್ರೀನ್ ಪರ್ವತಗಿಂತ ವೈಟ್ ಪರ್ವತ, ವೈಟ್ ಪರ್ವತದಲ್ಲಿ ವೇಸ್ಟ್ ಪರ್ವತ, ವೇಸ್ಟ್ಗಳದ್ದು ಪರ್ವತ ಅಲ್ಲಿ ನೋಡಿ ಹೈಯೆಸ್ಟ್ ಏರಿಯಾದಲ್ಲಿ ಹೈಯೆಸ್ಟ್ ಇದಾಗಿ ಬೆಳೆದಿದೆ. ಅದಕ್ಕೆ ಕಾರಣ ಯಾರು? ನಾವೇ. ಸೊ ಫಸ್ಟ್ ನಾವು ನಮ್ಮ ಅಭಿವೃದ್ಧಿ, ನಮ್ಮ ಸ್ವಂತ ಅಭಿವೃದ್ಧಿ, ನಮ್ಮ ಕೆಪಾಸಿಟಿನ ತೋರ್ಕೊಂಡ್ರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗೋದು. ಅದು ಬಿಟ್ಟು ಇನ್ನು ಯಾರ ಕೈಲೂ ನಮ್ಮ ದೇಶನ ಉದ್ಧಾರ ಮಾಡೋಕ್ಕಾಗಿಲ್ಲ. ನಾವು ಸ್ವಂತ ಫಸ್ಟ್ ನಮ್ಮ ಇದನ್ನ, ನಮ್ಮ ವ್ಯಾಲ್ಯೂನ ತಿಳ್ಕೊಂಡು ಆ ವ್ಯಾಲ್ಯೂ ತಕ್ಕ ನಾವು ನಡ್ಕೊಂಡು ಹೋದ್ರೆ ಖಂಡಿತವಾಗಿ ಈ ದೇಶ ಅತಿ ಶೀಘ್ರದಲ್ಲಿ ಉದ್ಧಾರ, ಅಭಿವೃದ್ಧಿ ಹೊಂದ್ತದೆ, ಒಳ್ಳೇದು ಆಗ್ತದೆ ಅಂತ ನಾನು ಹೇಳಿಕ್ ಬಯಸ್ತೀನಿ.